ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕಳ್ಳತನ ಮಾಡೋರಿಗೆ ಒಂದು ಸೆಕ್ಯೂರಿಟಿ ಕೀ ಆಯ್ತಾ PRESS ಬೋರ್ಡ್. ಬೆಳಗಾವಿಯ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಒಂದು ಗ್ಯಾಂಗ್ ಕಳ್ಳತನ, ಸರಣಿ ಕಳ್ಳತನಗಳನ್ನು ಮಾಡುತ್ತಿದ್ದು, ಇವರು ತಾವು ಕಳ್ಳತನ ಮಾಡುವಾಗ ಉಪಯೋಗಿಸ್ತಿದ್ದಂಥ ಒಂದು ವೈ ವೆಹಿಕಲ್ಗೆ, ವಾಹನಕ್ಕೆ PRESS ಬೋರ್ಡ್ ಎಂದು ಹಾಕಿಕೊಂಡು ಒಂದು ಮನೆಗಳ್ಳತನ ಆಗಿರ್ಬೋದು, ಸರಣಿ ಕಳ್ಳತನಗಳನ್ನ ಮಾಡ್ತಾ ಇದ್ರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಹೌದು, ಪೊಲೀಸರಿಂದ ತಪ್ಪಿಸಿಕೊಳ್ಳಲು PRESS ಅಂತ ಕಾರ್ನಲ್ಲಿ ಬರೆಸಿದ್ದ ಕದಿಮರು. ಕಾರ್ ಮೇಲೆ PRESS ಅಂತ ಬೋರ್ಡ್ ಹಾಕಿಕೊಂಡು ಕಳ್ಳನ ಕಳ್ಳತನ ಮಾಡುತ್ತಿದ್ದ ಕದಿಮರು ಅಂದರ್. ಮಾಳಮಾರುತಿ ಪೊಲೀಸ್ ಠಾಣೆ ಪೊಲೀಸರಿಂದ ಅಂತಾರಾಜ್ಯ ಕದಿಮನ ಬಂಧನ. ಬಂಧಿತ ಆರೋಪಿಯಿಂದ ಇಪ್ಪತ್ತು ಲಕ್ಷ ಮೌಲ್ಯದ ವಸ್ತು ವಶಕ್ಕೆ ಪಡೆದ ಪೊಲೀಸರು. ಮಹಾರಾಷ್ಟ್ರದ ಸೊಲ್ಲಾಪುರದ ನಿವಾಸಿ ಎ ಒನ್ ಆರೋಪಿಯಾದ ನಾಗರಾಜ್ ಕಚೇರಿ ಅರೆಸ್ಟ್. ಬೆಳಗಾವಿಯ ಮಹಂತೇಶ್ ನಗರ್, ಆಂಜನೇಯ ನಗರ್, ಶಿವಬಸವ ನಗರದಲ್ಲಿ ಕಳ್ಳತನ ಮಾಡಿದ್ದ ಕದಿಮ ನಾಗರಾಜ್ ಸಹಚರರು ಹುಸೇನ್ ಸಾಗರ್ ಹಾಗೂ ಗಾಯಕ್ವಾಡ್, ಅಮೂಲ್ ಖ್ಯಾತೆ ಎಂಬ ಆರೋಪಿಗಳು ಪರಾರಿ. ಪರಾರಿಯಾಗಿರುವ ಆರೋಪಿಗಳ ಬಂಧನಕ್ಕೆ ವಿಶೇಷ ತಂಡ ರಚಿಸಿರುವ ಪೊಲೀಸರು ಬಂಧಿತ ಆರೋಪಿ ನಾಗರಾಜ್ನಿಂದ ಎಕ್ಸ್ಯುವಿ ಕಾರ್ ಹಾಗೂ ಹತ್ತು ಲಕ್ಷ ಮೌಲ್ಯದ ಬಂಗಾರವನ್ನು ವಶಕ್ಕೆ ಪಡೆದುಕೊಂಡರು. ಈ ಕುರಿತು ಬೆಳಗಾವಿಯ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಜುಲೈ ಏಳನೇ ತಾರೀಕು ಮಾಲ್ಮರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು crime number one thirty nine bar twenty four register ಆಗಿದೆ. ಇದರಲ್ಲಿ ಸೇಮ್ ಅದು ಒನ್ ರಾತ್ರಿನಲ್ಲಿ ಮೂರು ಮನೆ ಮೇಲೆ ಕಳ್ತನ ಆಗಿದೆ. ಸೊ ಸಾಕಷ್ಟು ಪ್ರಯಾಣ ನಂತರ ಇದರಲ್ಲಿ ಒಬ್ಬ ಆರೋಪಿ ನಾಗರಾಜ್ ಅಂತ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಜುಲೈ ಥರ್ಟೀನ್ ಅವನಿಗೆ ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡುವಾಗ ಅವನಿಂದ ಒಂದು vehicle X U V five hundred seize ಆಗಿದೆ. ಅದು ವೆಹಿಕಲ್ ನಾವು ಚೆಕಿಂಗ್ ಮಾಡುವಾಗ ಒಂದು PRESS ಸ್ಟಿಕ್ಕರ್ ಇದು ಫ್ರಂಟ್ ಮಿರರ್ದಲ್ಲಿ ಅವನು ಹಚ್ಚಿದ್ದಾನೆ. ನಾವು ಕೇಳಿದ್ವಿ, ಯಾಕೆ ನೀವು ಇದು PRESS ಸ್ಟಿಕ್ಕರ್ ಹಚ್ಚಿದ್ರಿ ಅಂತ. ಅವರು ಏನು ಹೇಳಿದರೆ, ಎಲ್ಲ PRESS ಸ್ಟಿಕ್ಕರ್ ಹಚ್ಚಿದರೆ ನನ್ನ ವೆಹಿಕಲ್ ಯಾರೂ ಚೆಕಿಂಗ್ ಮಾಡ್ತಾಯಿಲ್ಲ, ಮತ್ತು ನಾನು ಆ ಕಡೆ ಮಹಾರಾಷ್ಟ್ರ ಕಡೆಯಿಂದ ಬಂದಾಗ ಯಾವುದು ಪೊಲೀಸ್ ಚೆಕ್ ಪೋಸ್ಟಲ್ಲಿ ಚೆಕಿಂಗ್ ಆಗ್ತಾಯಿಲ್ಲ, ನನಗೆ ಆರಾಮಾಗಿ ಬಿಡ್ತಾಯಿದ್ರೆ, ಅದಕ್ಕೆ ಈ ಥರ PRESS ಸ್ಟಿಕ್ಕರ್ ನಾನು ಮಿಸ್ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾವು ಈ ಈ ಥರ ಸ್ಟೇಟ್ಮೆಂಟ್ ನಾವು ಕೂಡ ನಾವು ತೊಗೊಂಡಿದ್ವಿ. ಮತ್ತು ಈಗ ಅವನಿಗೆ ಈಗ ನಾವು ಜಿ ಸಿ ಕಳಿಸಿದ್ದೀವಿ.
ಸೊ ಎಷ್ಟು ರಿಕವರಿ ಎಷ್ಟಾಗಿದೆ ಸರ್ ಅವ್ರದ್ದು?
ಹತ್ತು ಲಕ್ಷ.
ಹತ್ತು ಲಕ್ಷ ರೂಪಾಯಿ. ಸೊ ಇದು ಇಂಟರ್ ಸ್ಟೇಟ್ ಕಳ್ಳರು ಸರ್, ಅಂತಾರಾಜ್ಯ ಕಳ್ಳರು?
ಹೌದು ಹೌದು ಹೌದು, ಇಂಟರ್ ಸ್ಟೇಟ್.
ಇಂಟರ್ ಸ್ಟೇಟ್. ಕರ್ನಾಟಕ, ಮಹಾರಾಷ್ಟ್ರ.
ಹಾಂ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ.
ಹಾಂ.
ಅವನ ಮೂಲ ಬಂದು ಮಹಾರಾಷ್ಟ್ರ, ಕರ್ನಾಟಕ ಸರ್ ಅವ.
ಹೌದು, ಅವನದು ಸೋಲಾಪುರ್ ಅವನದು.
Solapur, Maharashtra.
ಅವನ ಜೊತೆಗೆ ಮತ್ತೆ ಏನು ಇದ್ದಾರೆ, ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಬೇಕು.
Okay sir, yes sir.
ನೋಡಿ, ಹೋಗಬೇಕು ನನ್ನ ಮಗಳು.
Yes yes ಬರ್ರಿ.